ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಅಪ್ಸಂದ್ರ. ಧರ್ಮಸ್ಥಳ ಪ್ರಕರಣ ಸದ್ಯ ಸಾರ್ವಜನಿಕ ವಲಯದಲ್ಲಿ ಒಂದು ಮಿಲಿಯನ್ ಡಾಲರ್ ಪ್ರಶ್ನೆಯಾಗೆ ಇನ್ನೂ ಉಳಿದುಕೊಂಡಿದೆ. ಕಳೆದ ಮೂರು ತಿಂಗಳಿಗೂ ಅಧಿಕ ಕಾಲದಿಂದಲೂ ಎಸ್ ಐ ಟಿ ಒಂದು ಪ್ರಕರಣದ ಬಗ್ಗೆ ತನಿಖೆಯನ್ನು ಮಾಡ್ತಾ ಇದ್ರೂ ಸಹ ಯಾವುದೇ ರೀತಿಯ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗೋದಕ್ಕೆ ಆಗಿಲ್ಲ. ರಾಜ್ಯ ಸರ್ಕಾರ ಧರ್ಮಸ್ಥಳದ ಅಸಹಜ ಸಾವುಗಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ ಐ ಟಿಯನ್ನು ರಚನೆ ಮಾಡಿ ಮೂರು ತಿಂಗಳಿಗೂ ಜಾಸ್ತಿ ಕಾಲ ಆಗಿದೆ. ಆದರೆ ಈ ಒಂದು ಪ್ರಕರಣದಲ್ಲಿ ಇದುವರೆಗೂ ಬಂಧನ ಆಗಿರ್ತಕ್ಕಂಥದ್ದು ಏನು ದೂರುದಾರ ಅಂತೇಳಿ ಹೇಳ್ಕೊಂಡು ಬಂದ ಚಿನ್ನಯ್ಯನದು ಮಾತ್ರ. ಈ ಹಂತದಲ್ಲಿ ಅಂದ್ರೆ ಮೂರು ತಿಂಗಳುಗಳು ಕಳೆದ್ರೂ ಈ ದಕ್ಷ ಅಧಿಕಾರಿಗಳೆನ್ಸ್ಕೊಂಡಂತ ಪ್ರಣಬ್ ಮೊಹಂತಿ, ಎಂ ಎನ್ ಅನುಚೇತ್ ಈ ಒಂದು ಎಸ್ ಐ ಟಿ ತಂಡದಲ್ಲಿ ಇದ್ರೂ ಸಹ ಯಾಕೆ ಈ ಒಂದು ಪ್ರಕರಣದಲ್ಲಿ ಒಂದು ತಾರ್ಕಿಕ ಅಂತ್ಯಕ್ಕೆ ಬರೋದಕ್ಕೆ ಆಗ್ತಾ ಇಲ್ಲ ಅನ್ನೋದು ಸಾಮಾನ್ಯ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲೇ ಈಗ ಎಸ್ ಐ ಟಿ ಬಗ್ಗೆ ಒಂದು ಸಣ್ಣ ಅನುಮಾನದ ಗೆರೆಗಳು ಈಗ ಸಾರ್ವಜನಿಕ ವಲಯದಲ್ಲಿ ಕಾಣಿಸ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಯಾಕೆ ಇಂಥ ನಿಷ್ಠ ಅಧಿಕಾರಿಗಳ ಎಸ್ ಐ ಟಿ ಮೇಲೆ ಕೂಡ ಈಗ ಅನುಮಾನಗಳು ಶುರುವಾಗ್ತಾ ಇದ್ದಾವೆ? ಹಾಗಾದ್ರೆ ಎಸ್ ಐ ಟಿ ಮೇಲೆ ಬಂದಿರತಕ್ಕಂಥ ಅನುಮಾನಗಳೇನು? ಈ ಎಲ್ಲದಕ್ಕೂ ಉತ್ತರವನ್ನ ಕೊಡ್ತೀವಿ, ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ಎಸ್ ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣ ಆರಂಭದಲ್ಲಿ ಶುರುವಾದಾಗ ಈ ಒಂದು ಪ್ರಕರಣದ ಬಗ್ಗೆ ಸರ್ಕಾರ ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಕೇಳಿಬಂದವು. ಸರ್ಕಾರದ ವಿರುದ್ಧ ಆಕ್ರೋಶಗಳು ವ್ಯಕ್ತವಾದವು. ಈ ಹಂತದಲ್ಲಿ ಸರ್ಕಾರ ಒಂದು ನಿರ್ಧಾರಕ್ಕೆ ಬರುತ್ತೆ. ಈ ಒಂದು ಪ್ರಕರಣದ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳೋದಕ್ಕೆ ಎಸ್ ಐ ಟಿಯನ್ನು ರಚನೆ ಮಾಡುತ್ತೆ. ಅದು ಏನು ಸಾಕಷ್ಟು ಧರ್ಮಸ್ಥಳದ ವಿಚಾರವಾಗಿ ನ್ಯಾಯವನ್ನ ಕೇಳ್ತಾ ಇದ್ರು. ಅವರ ಅಭಿಪ್ರಾಯದಲ್ಲಿ ಈ ಒಂದು ಪ್ರಕರಣವನ್ನ ಹಿರಿಯ I P S ಅಧಿಕಾರಿ ಪ್ರಣಬ್ ಮೊಹಂತಿಯವರ ನೇತೃತ್ವದಲ್ಲಿ ಎಸ್ ಐ ಟಿ ರಚನೆ ಆಗಬೇಕು ಅಂತೇಳಿ ಒಂದು ಕೂಗಿತ್ತು. ಆ ಕೂಗಿನ ಪ್ರಕಾರ ಪ್ರಣಬ್ ಮೊಹಂತಿ ಅವರನ್ನೇ ಒಂದು ಎಸ್ ಐ ಟಿ ಮುಖ್ಯಸ್ಥರನ್ನಾಗಿ ಮಾಡಿ ರಾಜ್ಯ ಸರ್ಕಾರ ಈ ಒಂದು ಪ್ರಕರಣದ ಸತ್ಯಾಸತ್ಯತೆ ತಿಳಿಯೋದಕ್ಕೆ ಎಸ್ ಐ ಟಿಯನ್ನ ಶುರು ಮಾಡ್ತಾರೆ, ಎಸ್ ಐ ಟಿಯನ್ನ ನೇಮಕ ಮಾಡ್ತಾರೆ. ಇದಕ್ಕೆ ಒಟ್ಟು ಇಪ್ಪತ್ನಾಲ್ಕು ಅಧಿಕಾರಿಗಳನ್ನ ಕೂಡ ನೇಮಕ ಮಾಡ್ತಾರೆ. ಎಲ್ಲರೂ ಸಹ ತಮ್ಮ ಇಲಾಖೆಯಲ್ಲಿ ಒಂದು ದಕ್ಷ ಅಧಿಕಾರಿಗಳು ಅಂತೇಳಿ ಗುರುತಿಸ್ಕೊಂಡಿರೋರೇ ಆಗಿರ್ತಾರೆ. ಈ ನಿಟ್ಟಿನಲ್ಲಿ ಎಲ್ಲ ಒಂದ್ ಕಡೆ ರಾಜ್ಯದ ಜನರಿಗೆ ಒಂದಷ್ಟು ಆಶಾಭಾವನೆ ವ್ಯಕ್ತ ಆಗುತ್ತೆ. ಈ ಒಂದು ಪ್ರಕರಣದಲ್ಲಿ ಇಷ್ಟು ನಿಷ್ಠಾವಂತ ಅಧಿಕಾರಿಗಳನ್ನ ರಾಜ್ಯ ಸರ್ಕಾರ ಹಾಕಿದೆ, ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಒಂದು ತಾರ್ಕಿಕ ಅಂತ್ಯಕ್ಕೆ ಈ ಒಂದು ಪ್ರಕರಣವನ್ನ ಈ ಅಧಿಕಾರಿಗಳು ತೆಗೆದುಕೊಂಡು ಹೋಗ್ತಾರೆ ಅಂತ ತಿಳಿ. ಆದ್ರೆ ವೀಕ್ಷಕರೇ, ನೀವು ಗಮನಿಸಬಹುದು, ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ ಐ ಟಿ ರಚನೆ ಆಗೋದು ಜುಲೈ ತಿಂಗಳಿನಲ್ಲಿ. ಆದ್ರೆ ಬರೋಬ್ಬರಿ ಮೂರು ತಿಂಗಳಿಗೂ ಅಧಿಕ ಕಾಲ ಈ ಒಂದು ಆಗಿದೆ ಎಸ್ ಐ ಟಿ ರಚನೆ ಆಗಿ. ಇಷ್ಟಾದ್ರೂ ಸಹ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನಾದ್ರೂ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗಿದೆ ಅಂದ್ರೆ ಖಂಡಿತವಾಗ್ಲೂ ಯಾವುದೇ ರೀತಿಯ ತಾರ್ಕಿಕ ಅಂತ್ಯಕ್ಕೆ ಈ ಒಂದು ಎಸ್ ಐ ಟಿ ಅಧಿಕಾರಿಗಳು ಹೋಗೋದಕ್ಕೆ ಆಗಿಲ್ಲ. ಬದಲಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತಷ್ಟು ಅನುಮಾನಗಳು ಈ ಒಂದು ತನಿಖೆ ನಡೆಯುವ ಹಂತದಲ್ಲಿ ನಿಮ್ಮ Newsbit dot live ಸಾಕಷ್ಟು ವಿಚಾರಗಳನ್ನ ವೀಕ್ಷಕರ ಮುಂದೆ ತೆಗೆದುಕೊಂಡು ಬಂತು. ಅದರಲ್ಲಿ ಪ್ರಮುಖವಾಗಿ ಏನು ಗ್ರಾಮ ಪಂಚಾಯಿತಿ ವತಿಯಿಂದ ಸಿಕ್ಕಂಥ ದಾಖಲೆಗಳಿರ್ಬೋದು, ಮತ್ತು ಅವರು ಶವಗಳನ್ನು ಊತಾಕೋದಕ್ಕೆ ಖರ್ಚು ಮಾಡಿರ್ತಕ್ಕಂಥ ಹಣದ ಬಿಲ್ಗಳಿರ್ಬೋದು, ಮತ್ತು ಎಲ್ಲೋ ದೂರದಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ದೇರಳಕಟ್ಟೆಯ ಕೆ ಎಸ್ ಹೆಗಡೆ ಆಸ್ಪತ್ರೆಗೆ ಧರ್ಮಸ್ಥಳದಿಂದ ಶವಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಿದ್ದು ಯಾಕೆ ಅನ್ನೋ ಪ್ರಶ್ನೆ ಇರ್ಬೋದು. ಜೊತೆಗೆ ಏನು ಇಲ್ಲೆಲ್ಲಾದರೂ ಒಟ್ ಈ ಒಂದು ಕೊರೋನಾ ಸಂದರ್ಭದಲ್ಲೂ ಕೂಡ ಇಲ್ಲಿ ಸಾವುಗಳಾಗ್ತಾ ಇದ್ವು, ಅಲ್ಲೂ ಆ ಸಂದರ್ಭದಲ್ಲೂ ಕೂಡ ಸಾವುಗಳು ನಿಂತಿರಲಿಲ್ಲ. ಹೀಗೆ ಹತ್ತು ಹಲವು ಅನುಮಾನಗಳು ಬಂದವು. ಜೊತೆಗೆ ಇದ್ರ ಜೊತೆಗೆ Newsbit ಡಾಟ್ live ಗೆ ಪ್ರತಿಕ್ರಿಯಿಸಿದ ವೀಕ್ಷಕರು ಇಲ್ಲೇನಾದರೂ ಆರ್ಗನ್ ಮಾಫಿಯಾ ವ್ಯವಸ್ಥಿತವಾಗಿ ನಡೀತಾ ಇದೆಯಾ ಅನ್ನೋ ಒಂದು ಅನುಮಾನವನ್ನು ಕೂಡ ವ್ಯಕ್ತಪಡಿಸಿದ್ರು. ಇಷ್ಟೆಲ್ಲ ಆರೋಪಗಳಿರಬೇಕಾದ್ರೂ ಸಹ ಎಸ್ ಐ ಟಿ ಮಾತ್ರ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು ಮಾಡ್ತಾ ಇದೆ ಅನ್ನೋ ಪ್ರಶ್ನೆ ಈಗ ದೊಡ್ಡ ಮಟ್ಟದಲ್ಲಿರ್ತಕ್ಕಂಥದ್ದು. ಯಾಕಂತಂದ್ರೆ ತನಿಖೆ ಮೂರು ತಿಂಗಳಿಂದ ನಡೀತಾ ಇದ್ರೂ ಸಹ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಅನುಮಾನಗಳ ಪಟ್ಟಿ ಮಾತ್ರ ಬೆಳೀತಾನೆ ಇದೆ. ನಾನು ಈಗಾಗಲೇ ಹೇಳಿದಂತೆ ಏನು ಒಂದು ಕಡೆ ಅದು ದೇರಳಕಟ್ಟೆಯ ಕೆ ಎಸ್ ಹೆಗಡೆ ಆಸ್ಪತ್ರೆಗೆ ಶವಗಳನ್ನು ತೆಗೆದುಕೊಂಡು ಹೋಗಿದ್ದಿರ್ಬೋದು, ಜೊತೆಗೆ ಕೊರೋನಾ ಸಂದರ್ಭದಲ್ಲಿ ಕೂಡ ಅಲ್ಲಿ ಶವಗಳು ಬೀಳ್ತಾ ಇದ್ದಿದ್ದಿರ್ಬೋದು, ಜೊತೆಗೆ ಏನು ಇವರೆಲ್ಲರೂ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ನೀಡಿರ್ತಕ್ಕಂಥ ದಾಖಲೆಗಳು, ಯಾಕಂತಂದ್ರೆ ಒಂದೇ ದಿನದಲ್ಲಿ ಇಲ್ಲಿ ಅಪರಿಚಿತ ಶವಗಳು ಅಂತೇಳಿ ಡಿಸೈಡ್ ಆಗಿ ಅವುಗಳ ದಫನ್ ಮಾಡುವ ಕೆಲಸ ಆಗ್ತಾ ಇತ್ತು. ಹೀಗೆ ಅನುಮಾನಗಳ ಪಟ್ಟಿ ಮಾತ್ರ ದೊಡ್ಡದಾಗ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾರ್ದಾದ್ರೂ ಬಂಧನ ಆಗ್ತಾ ಇದೆಯಾ ಅಂತ ನೋಡೋಕೆ ಹೋದ್ರೆ ಖಂಡಿತವಾಗ್ಲೂ ಅಂತಹ ಬೆಳವಣಿಗೆಗೆ ಸಂಬಂಧಿಸಿದಂತೆ ಚಿನ್ನಯ್ಯನ ಬಂಧನ ಮಾತ್ರ ಆಗುತ್ತೆ. ಈತ ಏನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದ ಈತನ ಬಂಧನ ಮಾತ್ರ ಆಗುತ್ತೆ. ಈ ರೀತಿಯಾಗಿ ಮೂರು ತಿಂಗಳಿಂದ ಆಗ್ತಾ ಇರೋದ್ರಿಂದ ಈಗ ಸಾರ್ವಜನಿಕ ವಲಯದಲ್ಲಿ ಒಂದಷ್ಟು ಅನುಮಾನಗಳು ದೊಡ್ಡ ಮಟ್ಟದಲ್ಲಿ ಕೇಳೋದಕ್ಕೆ ಸಿಗ್ತಾ ಇದ್ದಾವೆ. ಎಸ್ ಐ ಟಿ ಕೂಡ ಈ ಒಂದು ಪ್ರಕರಣದಲ್ಲಿ ಏನೂ ಮಾಡೋದಕ್ಕೆ ಆಗ್ತಾ ಇಲ್ವಾ, ಎಸ್ ಐ ಟಿ ಕೈಯನ್ನು ಕೂಡ ಕಟ್ಟಿ ಹಾಕಿದಾರ ಅನ್ನೋ ಒಂದು ಆರೋಪಗಳು ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಆದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳೆಲ್ಲ ನಿಷ್ಠಾವಂತರು, ದಕ್ಷ ಅಧಿಕಾರಿಗಳು ಅಂತೇಳಿ ಹೆಸರು ಮಾಡಿದವರು. ಆದ್ರೆ ಯಾಕೆ ಮೂರು ತಿಂಗಳಿಂದ ಯಾವುದೇ ಒಂದು ಹಂತಕ್ಕೆ ಹೋಗ್ತಾ ಇಲ್ಲ ಅನ್ನೋ ಒಂದು ಅನುಮಾನಗಳು ಈಗ ಶುರುವಾಗಿರ್ತಕ್ಕಂಥದ್ದು. ಹಾಗಾದ್ರೆ ಎಸ್ ಐ ಟಿ ಮೇಲೆ ಈಗ ಬಂದಿರತಕ್ಕಂಥ ಅನುಮಾನಗಳು ಏನು ಅಂತೇಳಿ ನೋಡೋದಾದ್ರೆ, ಮೊದಲನೇದಾಗಿ ನಾವೀಗಾಗಲೇ ಚರ್ಚೆ ಮಾಡಿದಂತೆ ಈ ಒಂದು ಎಸ್ ಐ ಟಿಯಲ್ಲಿ ರಾಜ್ಯ ಸರ್ಕಾರ ನೇಮಕ ಮಾಡಿದ್ದು ಪ್ರಣಬ್ ಮೊಹಂತಿ, ಎಂ ಎನ್ ಅನುಚೇತ್, ಹೀಗೆ ಸಾಲು ಸಾಲು ಪೊಲೀಸ್ ಇಲಾಖೆಯಲ್ಲಿ ಯಾರು ದಕ್ಷ ಅಧಿಕಾರಿಗಳಂತೇಳಿ ಗುರುತಿಸ್ಕೊಂಡಿದ್ರು, ಇಂಥ ದಕ್ಷ ಅಧಿಕಾರಿಗಳನ್ನ ಈ ಒಂದು ಎಸ್ ಐ ಟಿ ತಂಡಕ್ಕೆ ನೇಮಕ ಮಾಡಿರ್ತಕ್ಕಂಥದ್ದು. ಆದರೆ ಮೂರು ತಿಂಗಳಾದರೂ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾರನ್ನೂ ಸಹ ಅರೆಸ್ಟ್ ಮಾಡುವ ಅಥವಾ ಈ ಪ್ರಕರಣದ ಸತ್ಯಾಸತ್ಯತೆ ಏನು ಅಂತ ಹೇಳಿ ತಿಳಿದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ? ಇದು ಈಗ ಸಾರ್ವಜನಿಕರನ್ನ ಎಸ್ ಐ ಟಿ ಬಗ್ಗೆ ಕಾಡ್ತಾ ಇರ್ತಕ್ಕಂಥ ದೊಡ್ಡ ಪ್ರಶ್ನೆ. ಯಾಕಂತಂದ್ರೆ ಎಸ್ ಐ ಟಿಯಲ್ಲಿ ಯಾರೋ ಭ್ರಷ್ಟ ಅಧಿಕಾರಿಗಳನ್ನ ಹಾಕಿ ಅಥವಾ ಇನ್ಯಾರನ್ನೋ ಹಾಕಿ ಅಥವಾ ಎಸ್ ಐ ಟಿ ಮೇಲೆ ಇನ್ಯಾರೋ ಹಿಡಿತವನ್ನ ಸಾಧಿಸಿದ್ರೆ ಈ ಏನು ಆಗ್ತಾ ಇಲ್ಲ ಬಿಡಪ್ಪ, ಅಥವಾ ರಾಜ್ಯ ಸರ್ಕಾರ ಗೃಹ ಸಚಿವರು ಸದನದಲ್ಲೇ ಉತ್ತರವನ್ನು ಕೊಟ್ಟಿದ್ರು, ಈ ಒಂದು ಪ್ರಕರಣದ ಸತ್ಯಾಸತ್ಯತೆಯನ್ನ ತಿಳಿದುಕೊಳ್ಳೋದುವರೆಗೂ ನಾವು ಬಿಡೋದಿಲ್ಲ, ಈ ಒಂದು ಪ್ರಕರಣದಲ್ಲಿ ಯಾವುದೇ ಹಸ್ತಕ್ಷೇಪ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಖಡಕ್ಕಾಗಿ ಹೇಳಿದ್ರು. ಆದರೆ ಇದುವರೆಗೂ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವ ಬೆಳವಣಿಗೆ ಆಗಿದೆ, ಮೂರು ತಿಂಗಳಿಂದ ಎಸ್ ಐ ಟಿ ಏನು ಮಾಡಿದೆ ಅನ್ನೋ ಒಂದು ಏಕಮಾತ್ರ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲಿ ಓಡಾಡ್ತಾ ಇರ್ತಕ್ಕಂಥದ್ದು. ಇದು ಒಂದು ಅನುಮಾನ. ಆದರೆ ಇನ್ನು ಎರಡನೇದಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು ಅನುಮಾನ ಎಸ್ ಐ ಟಿ ಮೇಲೆ ಅಂತಂದ್ರೆ, ಈ ಒಂದು ಪ್ರಕರಣದಲ್ಲಿ ಆರಂಭದಿಂದಲೂ ಕೇಳಿ ಬರ್ತಾ ಇರ್ತಕ್ಕಂಥ ವಿಚಾರ, ಪ್ರಭಾವಿಗಳ ಹೆಸರುಗಳು ಸಾಕಷ್ಟು ಇದಾವೆ, ಪ್ರಭಾವಿಗಳು ಈ ಒಂದು ಪ್ರಕರಣದ ಹಿಂದೆ ಇದ್ದಾರೆ ಅನ್ನೋ ಒಂದು ಪ್ರಶ್ನೆಗಳು ಕೇಳ್ತಾ ಇದ್ರು ಸಾರ್ವಜನಿಕರು. ಆದರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ ಐ ಟಿ ಈಗಾಗಲೇ ಸಾಕಷ್ಟು ಜನರ ವಿಚಾರಣೆಯನ್ನ ಮಾಡಿದೆ. ಆದರೆ ಏನು ಈ ಒಂದು ಪ್ರಕರಣದಲ್ಲಿ ಪ್ರಭಾವಿಗಳು ಅನ್ಸ್ಕೊಂಡವರಿದ್ರು ಅವರನ್ನ ವಿಚಾರಣೆ ಮಾಡೋದಕ್ಕೆ ಎಸ್ ಐ ಟಿಗೆ ಏನು ಆತಂಕ, ಏನು ಅಡ್ಡಿ ಅನ್ನೋ ಒಂದು ಪ್ರಶ್ನೆ ಈಗ ಸಾರ್ವಜನಿಕ ವಲಯದಿಂದ ಬರ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಎಸ್ ಐ ಟಿ ಅಧಿಕಾರಿ ಯಾವುದೇ ಒಂದು ಪ್ರಕರಣದಲ್ಲಿ ಆರೋಪ ಕೇಳಿ ಬಂದಾಗ ಅವರ ಹೇಳಿಕೆಯನ್ನು ದಾಖಲಿಸ್ಲಿಕ್ಕಾದ್ರೂ ಅವರನ್ನು ವಿಚಾರಣೆಗೆ ಕರೆಯುವ ಪದ್ಧತಿಯನ್ನು ನಾವು ಪೊಲೀಸ್ ಇಲಾಖೆಯ ಹಲವು ಇನ್ವೆಸ್ಟಿಗೇಷನ್ಗಳಲ್ಲಿ ನೋಡಿದ್ದೀವಿ. ಆದರೆ ಈ ಒಂದು ಪ್ರಕರಣದಲ್ಲಿ ಪ್ರಭಾವಿಗಳು ಎನ್ಸ್ಕೊಂಡವ್ರನ್ನ ಯಾರೆಲ್ಲ ವಿಚಾರಣೆ ಮಾಡಿದ್ದಾರೆ ಅನ್ನೋದು ಈಗ ದೊಡ್ಡದಾಗಿ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ. ಇನ್ನು ಈ ಒಂದು ಪ್ರಕರಣ ಆರಂಭ ಆದಂತ ಸಂದರ್ಭದಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎರಡು ಆಯಾಮಗಳು ಉಟ್ಕೊಂಡು, ಮೊದಲಿಗೆ ಏನು ಈ ಒಂದು ಪ್ರಕರಣದ ಧರ್ಮಸ್ಥಳದಲ್ಲಿ ಈ ರೀತಿಯಾಗಿ ಎಲ್ಲ ನಡೆದಿದೆಯಾ ಅತ್ಯಾಚಾರಗಳು, ಮಾನಭಂಗಗಳು, ಜೊತೆಗೆ ಏನು ಒಂದು ಅಸಹಜ ಸಾವುಗಳಿಂದ ಯಾರಾದರೂ ಇದ್ದಾರಾ ಅನ್ನೊಂದು ಕಾರ್ಮೋಡ ಮತ್ತೆ ಆರೋಪಗಳು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಕೇಳಿ ಬಂದವೋ, ಯಾವಾಗ ಈ ಒಂದು ಪ್ರಕರಣದ ದೂರುದಾರ ಚಿನ್ನಯ್ಯ ಅರೆಸ್ಟ್ ಆಗ್ತಾನೋ, ಚಿನ್ನಯ್ಯ ಅರೆಸ್ಟ್ ಆಗ್ತಾ ಇದ್ದಂತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಆರೋಪಗಳು ಕೇಳಿ ಬರೋದಕ್ಕೆ ಶುರುವಾಗ್ತವೆ. ಇದು ಧರ್ಮಸ್ಥಳದ ವಿರುದ್ಧ ನಡೆದಿರ್ತಕ್ಕಂಥ ಷಡ್ಯಂತ್ರ, ಶ್ರೀ ಕ್ಷೇತ್ರದ ಒಂದು ಮಹಿಮೆಯನ್ನ ಅಥವಾ ಅಲ್ಲಿಯ ಪಾವಿತ್ರತೆಯನ್ನ ಹಾಳು ಮಾಡೋದಕ್ಕೆ ಒಂದು ದೊಡ್ಡ ಗುಂಪು ಸಂಚನ್ನು ರೂಪಿಸಿ ಈ ಒಂದು ಪ್ರಕರಣವನ್ನ ಮುನ್ನೆಲೆಗೆ ತೆಗೆದುಕೊಂಡು ಬಂದಿದ್ದಾರೆ ಅಂತಂತೇಳಿ ಸಾಕಷ್ಟು ಆರೋಪಗಳು ಕೇಳಿಬರೋದಕ್ಕೆ ಶುರುವಾದವು. ಆದರೆ ಈ ಮೂರು ತಿಂಗಳ ಅವಧಿಯಲ್ಲಿ ಎಸ್ ಐ ಟಿ ಯಾವುದನ್ನಾದ್ರೂ ಖಚಿತವಾಗಿ ಹೇಳಿದೆಯಾ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ. ಎರಡು ಅಂದ್ರೆ ಒಂದ್ ಕಡೆ ಧರ್ಮಸ್ಥಳದಲ್ಲಿ ನಡೆದಿರಬಹುದಾದಂಥ ಅಸಹಜ ಸಾವುಗಳ ಪ್ರಕರಣಕ್ಕೆ ಸಂಬಂಧಿಸಿದಂತೂ ಸಹ, ಜೊತೆಗೆ ಅದರ ವಿರುದ್ಧ ನಡೆದಿದೆ ಷಡ್ಯಂತ್ರ ಅಂತ ಹೇಳ್ತಾರೋ ವಿಚಾರಕ್ಕೂ ಸಂಬಂಧಿಸಿದಂತೆ ಕೇವಲ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಕೇವಲ ವಿಚಾರಣೆಗಳು ಮಾತ್ರ ಆಗ್ತಾ ಇದ್ದಾವೆ. ಬಿಟ್ಟರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಂದಕ್ಕೆ ಹೋಗುವ ಪ್ರಯತ್ನ ಎಸ್ ಐ ಟಿ ಮಾಡ್ತಾ ಇಲ್ಲ ಯಾಕೆ ಅನ್ನೋ ಒಂದು ಪ್ರಶ್ನೆಯನ್ನ ಈಗ ಸಾರ್ವಜನಿಕ ವಲಯದಿಂದ ಕೇಳೋದಕ್ಕೆ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು ಕನಿಷ್ಠ ವಿಚಾರಣೆಗಳು ನಡೆದಿಲ್ಲ ಯಾಕೆ ಅನ್ನೋ ಒಂದು ಗಂಭೀರವಾದ ಆರೋಪ ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ನಾನು ಈಗಾಗಲೇ ಹೇಳಿದಂತೆ ಈ ಒಂದು ಪ್ರಕರಣ ಆರಂಭ ಆಗುವಂಥದ್ದು ದೇವಸ್ಥಾನದ ಆಡಳಿತ ಮಂಡಳಿಯ ಅಥವಾ ಏನು ಇನ್ಫಾರ್ಮೇಶನ್ ಸೆಂಟರ್ ಇದೆ, ಇವುಗಳಿಗೆ ಪೂರಕವಾಗಿ ಇವುಗಳಿಗೆ ಬೆಸೆದುಕೊಂಡೇ ಈ ಒಂದು ಪ್ರಕರಣ ಆರಂಭ ಆಗುವಂಥದ್ದು. ಆದರೆ ಈಗ ಸಾರ್ವಜನಿಕರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ, ಸಾಕಷ್ಟು ಜನ ದೂರುದಾರರ ವಿಚಾರಣೆ ಮಾಡಿದಿರಿ, ಸೌಜನ್ಯ ಪರ ಹೋರಾಟಗಾರರನ್ನ ವಿಚಾರಣೆ ಮಾಡಿದಿರಿ, ಅಲ್ದೇನೆ ಯಾರ್ಯಾರು ಅಲ್ಲಿ ಪಂಕ್ಚರ್ ಅಂಗಡಿ ಆಗ್ತಿದ್ದವ್ರನ್ನ ಕೂಡ ವಿಚಾರಣೆಗೆ ಒಳಪಡಿಸಿದ್ದೀರಿ, ಈ ರೀತಿಯಾಗಿ ಸಾಕಷ್ಟು ಜನರನ್ನು ವಿಚಾರಣೆಗೆ ಒಳಪಡಿಸಿದ್ದೀರಿ. ಆದರೆ ಈ ಘಟನೆಗೆ ಅಥವಾ ಈ ಒಂದು ಪ್ರಕರಣದ ಪ್ರಮುಖ ಕೇಂದ್ರ ಬಿಂದು ಆಗಿರ್ತಕ್ಕಂಥ ದೇವಸ್ಥಾನದ ಆಡಳಿತ ಮಂಡಳಿಯವರನ್ನ ಎಷ್ಟು ಜನರನ್ನು ವಿಚಾರಣೆ ಮಾಡಿದ್ದೀರಿ, ಎಷ್ಟು ಜನರು ವಿಚಾರಣೆಗೆ ಬಂದು ಹಾಜರಾಗಿದ್ದಾರೆ, ಇದರ ಬಗ್ಗೆ ಎಸ್ ಐ ಟಿ ಅಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ? ಯಾಕಂತಂದ್ರೆ ಇಡೀ ಪ್ರಕರಣ ಒಂದು ಲಿಂಕ್ ಆಗಿರ್ತಕ್ಕಂಥದ್ದು ದೇವಸ್ಥಾನದ ಆಡಳಿತ ಮಂಡಳಿಯ ವಿವಿಧ ಶಾಖೆಗಳು, ಅದು ಇನ್ಫಾರ್ಮೇಶನ್ ಸೆಂಟರ್ ಇರ್ಬೋದು ಅಥವಾ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಬಳಿ ಇರ್ತಕ್ಕಂಥ ಕೇಂದ್ರ ಇರ್ಬೋದು, ಈ ಅಧಿಕಾರಿಗಳೊಟ್ಟಿಗೆ ಈ ಒಂದು ಸಂಪೂರ್ಣ ಪ್ರಕರಣ ಲಿಂಕ್ ಆಗಿರ್ತಕ್ಕಂಥದ್ದು. ಆದರೆ ಇವರೆಲ್ಲರ ವಿಚಾರಣೆ ಯಾವಾಗ ಎಸ್ I T ಮಾಡುತ್ತೆ ಅನ್ನೋದು ಪ್ರಶ್ನೆ ಇರ್ತಕ್ಕಂಥದ್ದು. ಆದರೆ ಇದೆಲ್ಲ ಇದ್ಯಾವುದಕ್ಕೂ ಸದ್ಯಕ್ಕೆ ಎಸ್ I ಟಿಯಿಂದ ಒಂದು ರೀತಿಯ ಸಮರ್ಪಕವಾದಂಥ ಉತ್ತರ ಸಿಕ್ಕಿಲ್ಲ. ಬಹುಶಃ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ತಾ ಇದ್ರು, ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಒಂದು ತಿಂಗಳು ಅಕ್ಟೋಬರ್ ಅಂತ್ಯದ ವೇಳೆಗೆ ಅಥವಾ ಒಂದೆರಡು ದಿನ ನಂತರ ಒಂದು ಅಂತಿಮ ವರದಿ ಸಿಗೋ ಸಾಧ್ಯತೆ ಇದೆ ಅಂತೇಳಿ. ಕನಿಷ್ಠ ಪಕ್ಷ ಅದರಲ್ಲಾದರೂ ಒಂದು ಸತ್ಯಾಸತ್ಯತೆ ಹೊರಗಡೆ ಬರುತ್ತಾ, ಅಥವಾ ಈ ಒಂದು ಪ್ರಕರಣದಲ್ಲಿ ಈಗ ಸಾರ್ವಜನಿಕರು ಆರೋಪ ಮಾಡ್ತಾ ಇರುವಂತೆ ಯಾವುದೇ ಪ್ರಭಾವಿಗಳ ಒಂದು ವಿಚಾರಣೆ ಆಗಿಲ್ಲ. ಈ ನಿಟ್ಟಿನಲ್ಲಿ ಈ ಒಂದು ಪ್ರಕರಣದ ಸತ್ಯಾಸತ್ಯತೆ ಎಷ್ಟರ ಮಟ್ಟಿಗೆ ನಿಜವಾಗಿರುತ್ತೆ ಅನ್ನೋ ಪ್ರಶ್ನೆಗಳು ಈಗ ಸಾರ್ವಜನಿಕ ವಲಯದಲ್ಲಿ ಉದ್ಭವ ಆಗಿರ್ತಕ್ಕಂಥದ್ದು. ಕಾದ್ ನೋಡಬೇಕು ಎಸ್ I T ಯಾವ ರೀತಿಯ ಒಂದು ಅಂತ್ಯವನ್ನ ಈ ಒಂದು ಪ್ರಕರಣಕ್ಕೆ ನೀಡುತ್ತೆ. ಅದು ಕೇವಲ ಏನು ದಾಖಲೆಗಳಿಗೆ ಮಾತ್ರ ಸೀಮಿತ ಆಗುತ್ತಾ, ಅಥವಾ ಇಲ್ಲಿ ಏನಾದರೂ ಘಟನೆಗಳಾಗಿದ್ದು ಅದಕ್ಕೆ ಪೂರಕವೆಂಬಂತೆ ಯಾರಿಗಾದ್ರೂ ಶಿಕ್ಷೆಗಳಾಗುತ್ತಾ? ಇದೆಲ್ಲದಕ್ಕೂ ಎಸ್ I ಟಿಯ ಒಂದು ಅಂತಿಮ ವರದಿಯೇ ಉತ್ತರ ಕೊಡಬೇಕಾಗುತ್ತೆ. ಅದು ಇನ್ನೇನು ಕೆಲವೇ ದಿನಗಳಲ್ಲಿ ಸಿಗುತ್ತೆ ಅಂತೇಳಿ ರಾಜ್ಯದ ಗೃಹ ಸಚಿವರು ಹೇಳಿದ್ದಾರೆ. ಅಲ್ಲಿವರೆಗೂ ಎಲ್ಲರೂ ಕಾಯಲೇಬೇಕಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಎಸ್ I ಟಿಯ ನಡೆ ಬಗ್ಗೆ ಸದ್ಯದ ಮಟ್ಟಿಗೆ ಅನುಮಾನಗಳು ಶುರುವಾಗಿರುವಂಥದ್ದು ಅಂತೂ ಸತ್ಯ. ಇದು ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇರ್ತಕ್ಕಂಥ ಮಾತು. ಆದರೆ ಇದಕ್ಕೆ ಒಂದು ಫುಲ್ ಸ್ಟಾಪ್ ಅನ್ನ ಇಟ್ಟು ಒಂದು ಪ್ರಕರಣದ ಸತ್ಯಾಸತ್ಯತೆ ಗೊತ್ತಾಗ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ Newsbit dot live ಅನ್ನ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newsbit dot live.